ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Zee Kannada News. ನಾನು ಸಂಪತ್ ಭಂಡಾರು. ಡಿ ಗ್ಯಾಂಗ್ಗೆ ಸಂಬಂಧಿಸಿದ ಟೈಟಲ್ಗಳಿಗೆ ಭಾರೀ ಡಿಮ್ಯಾಂಡ್ ಶುರುವಾಗಿದೆ. ಇದೀಗ ಕೈದಿ ನಂಬರ್ 6106 ಎಂಬ ಟೈಟಲ್ಗೆ ಭಾರೀ ಬೇಡಿಕೆ ಕಂಡು ಬರ್ತಾ ಇದೆ. ಹೆಸರು ನೋಂದಣಿ ಮಾಡಿಕೊಳ್ಳೋಕೆ ಸಿನಿಮಾ ಮಂದಿ ಮುಗಿಬಿದ್ದಿದ್ದಾರೆ. ಡಿ ಗ್ಯಾಂಗ್ ಪಟ್ಟಣಗೆರೆ ಶೆಡ್ ಟೈಟಲ್ಗಾಗಿ ದೊಡ್ಡ ಮಟ್ಟದ ಸರ್ಕಸ್ ನಡೀತಾ ಇದೆ. ಕನ್ನಡ ಫಿಲ್ಮ್ ಚೇಂಬರ್ ಮೊರೆ ಹೋಗ್ತಾ ಇದ್ದಾರೆ ನಿರ್ದೇಶಕರು. ಗಮನಿಸಬೇಕಾದಂತ ಅಂಶ ಇದು. ದರ್ಶನ್ ಕೊಲೆ ಪ್ರಕರಣದಲ್ಲಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವಂತಹ ಸಂದರ್ಭದಲ್ಲಿ ಡಿ ಗ್ಯಾಂಗ್ಗೆ ಸಂಬಂಧಿಸಿದಂತೆ ಟೈಟಲ್ ಒಂದ್ ಕಡೆಯಲ್ಲಿ ಇನ್ನೂ ಕತೆ ಗೊತ್ತಾಗಿಲ್ಲ, ಆದರೆ ಟೈಟಲ್ಗಳ ಹೆಸರು ಮಾತ್ರ ದೊಡ್ಡ ಮಟ್ಟದ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಇದೀಗ ಕೈದಿ ನಂಬರ್ 6106 ಎಂಬ ಟೈಟಲ್ಗೆ ಭಾರಿ ಬೇಡಿಕೆ ಕಂಡು ಬರ್ತಾ ಇದೆ. ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಮೊರೆ ಹೋಗ್ತಾ ಇದ್ದಾರೆ ನಿರ್ದೇಶಕರು, ನನಗೆ ಈ ಟೈಟಲ್ ಬೇಕು ಅಂತ ಹೇಳಿ. ಈ ಕೆಲ ದಿನಗಳ ಹಿಂದೆ ಡಿ ಗ್ಯಾಂಗ್ ಟೈಟಲ್ಗೆ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ವಿರೋಧವನ್ನು ವ್ಯಕ್ತಪಡಿಸಿತ್ತು. ಈ ಟೈಟಲ್ ಅನ್ನ ಕೊಡೋಕ್ ಆಗೋದಿಲ್ಲ ಅಂತ ಹೇಳಿತ್ತು. ಆದ್ರೆ ಈಗ ಕೈದಿ ನಂಬರ್ 6106 ಎಂಬ ಟೈಟಲ್ಗೆ ಭಾರಿ ಬೇಡಿಕೆ ಕಂಡು ಬರ್ತಾ ಇದೆ. ಒಂದಷ್ಟು ಮಂದಿ ಬರ್ತಾ ಇದ್ದಾರೆ, ನನಗೆ ಇದೇ ರೀತಿಯಾದಂಥ ಟೈಟಲ್ ಬೇಕು ಅಂತೇಳಿ. ರಿಜಿಸ್ಟ್ರೇಷನ್ ಮಾಡೋಕೆ ಬಂದಿದ್ದಂಥ ನಿರ್ದೇಶಕ ರಾಕಿ ಸೋಮ್ಲಿ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಕೈದಿ ನಂಬರ್ 6106 ರಿಜಿಸ್ಟರ್ಗೆ ಭದ್ರಾವತಿಯ ಕುಮಾರ್ ಬಂದಿದ್ರು. ಟೈಟಲ್ ಯಾರಿಗೂ ನೀಡಬಾರದು ಅಂತೇಳಿ ಫಿಲ್ಮ್ ಚೇಂಬರ್ ತೀರ್ಮಾನವನ್ನು ತೆಗೆದುಕೊಂಡಿದೆ. ಕೇಸ್ ಈಗ ಕೋರ್ಟ್ನಲ್ಲಿದೆ. ಟೈಟಲ್ ನೀಡಬಾರದು ಎನ್ನುವಂಥ ದೃಷ್ಟಿಯಲ್ಲಿ ಚಲನಚಿತ್ರ ವಾಣಿಜ್ಯ ಮಂಡಳಿ ಇದೆ. ಮೆಜೆಸ್ಟಿಕ್ ಟು ಕಾಮಾಕ್ಷಿಪಾಳ್ಯ ಟೈಟಲ್ ಬೇಕಂತ ಕೂಡ ಫಿಲ್ಮ್ ಚೇಂಬರ್ಗೆ ಬಂದಿದ್ರು ಒಂದಷ್ಟು ಜನ. ಆದರೆ ಈ ಟೈಟಲ್ ಅನ್ನು ಕೂಡ ಕೊಟ್ಟಿಲ್ಲ. ಕಾದ್ ನೋಡಬೇಕು ಮುಂದೆ ಚಲನಚಿತ್ರ ವಾಣಿಜ್ಯ ಮಂಡಳಿ ಈ ಟೈಟಲ್ಗಳನ್ನ ಕೊಡುತ್ತಾ ನಿರ್ಮಾಪಕರಿಗೆ ಅಥವಾ ನಿರ್ದೇಶಕರಿಗೆ ಎನ್ನುವಂಥದ್ದಾಗಿ. ಆದರೆ ಒಂದಷ್ಟು ಜನ ಇದೇ ಪ್ರಕರಣದ ವಿಚಾರಕ್ಕೆ ಸಂಬಂಧಿಸಿದಂತೆ ಒಂದ್ ಕಡೆಯಲ್ಲಿ ಪಟ್ಟಣಗೆರೆ ಶೆಡ್ ಬೇಕು, ಟೈಟಲ್ ಬೇಕು, ಪಟ್ಟಣಗೆರೆ ಶೆಡ್ ಹೆಸರಿನ ಟೈಟಲ್ ನನಗೆ ಬೇಕು, ಅಥವಾ ಡಿ ಗ್ಯಾಂಗ್ ಟೈಟಲ್ ಬೇಕು, ಈಗ ಕೈದಿ ನಂಬರ್ 6106 ಈ ನಂಬರ್ ಬೇಕು. ಹಾಗೆಯೇ ಇನ್ನೊಂದು ಕಡೆಯಲ್ಲಿ ಗಮನಿಸ್ತಾ ಹೋಗೋದಾದರೆ ಬೇರೆ ಬೇರೆ ಹೆಸರುಗಳಲ್ಲಿ ಕೇಳ್ತಾ ಇದ್ದಾರೆ, ನನಗೆ ಇದೇ ಟೈಟಲ್ ಬೇಕು ಅಂತ ಹೇಳಿ. ಆದರೆ ಚಲನಚಿತ್ರ ವಾಣಿಜ್ಯ ಮಂಡಳಿಯವರು ಈ ಟೈಟಲ್ಗಳನ್ನು ಇದುವರೆಗೂ ಯಾರಿಗೂ ಕೂಡ ಕೊಟ್ಟಿಲ್ಲ. ಕತೆ ಈ ದರ್ಶನ್ಗೆ ಸಂಬಂಧಿಸಿದಂಥ ಕತೆ ಈ ಚಿತ್ರಗಳಲ್ಲಿ ಇದೆಯಾ ಇಲ್ವಾ ಸೆಕೆಂಡ್ರಿ, ಎರಡನೇ ಅಂಶ. ಆದರೆ ಟೈಟಲ್ಗಳನ್ನು ಯಾರಿಗೂ ಕೊಡ್ತಾ ಇಲ್ಲ. ಕಾರಣ ಅಂತ ಹೇಳಿದ್ರೆ ಕೇಸ್ ಇನ್ನು ಕೋರ್ಟ್ನಲ್ಲಿದೆ, ಕೋರ್ಟ್ನಲ್ಲಿ ನಡೀತಾ ಇರುವಂಥ ಕಾರಣಕ್ಕಾಗಿ ಟೈಟಲನ್ನು ಕೊಡೋದಿಲ್ಲ ಎನ್ನುವಂಥ ತೀರ್ಮಾನಕ್ಕೆ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಬಂದಿದೆ ಎನ್ನುವಂಥದ್ದು ಗೊತ್ತಾಗಿದೆ.
ಯಾವುದೆಲ್ಲ ಟೈಟಲ್ ಇದೆ ನೋಡ್ತಾ ಹೋಗೋದಾದರೆ ಡಿ ಗ್ಯಾಂಗ್, ಪಟ್ಟಣಗೆರೆ ಶೆಡ್, ಹಾಗೆಯೇ ಕೈದಿ ನಂಬರ್ 6106 ಇದನ್ನು ನೋಂದಣಿ ಮಾಡ್ಕೊಳ್ಬೇಕು, ಈ ಟೈಟಲ್ ನನಗೆ ಬೇಕು ಅಂತೇಳಿ ರಿಜಿಸ್ಟ್ರೇಷನ್ ಮಾಡೋಕ್ಕೆ ಒಂದಷ್ಟು ನಿರ್ದೇಶಕರು ಬರ್ತಾ ಇದ್ದಾರೆ. ರಾಕಿ ಸೋಮ್ಲಿ ಬಂದಿದ್ದಾರಂತೆ. ಹಾಗೆಯೇ ಭದ್ರಾವತಿ ಮೂಲದ ಕುಮಾರ್ ಕೂಡ ಬಂದಿದ್ರು ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ. ಡಿ ಗ್ಯಾಂಗ್ ಎನ್ನುವಂಥ ಕತೆ 2-3 ವರ್ಷದ ಮೊದಲೇ ಆಗಿತ್ತು. ಆದರೆ ಈ ಕೊಲೆ ಪ್ರಕರಣಕ್ಕೂ ಈ ಘಟನೆಗೂ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ. ಈ ಡಿ ಗ್ಯಾಂಗ್ ಎನ್ನುವಂಥ ಟೈಟಲ್ ನಮ್ಗೆ ಕೊಡಿ ಅಂತೇಳಿ ರಾಕಿ ಸೋಮ್ಲಿ ಕೇಳ್ಕೊಂಡಿದ್ರಂತೆ. ಆದರೆ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಕೊಟ್ಟಿಲ್ಲ ಎನ್ನುವಂಥದ್ದು ಗೊತ್ತಾಗಿದೆ. ಎಸ್, ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಮೊರೆ ಹೋಗ್ತಾ ಇದ್ದಾರೆ, ಆದರೆ ಕೊಟ್ಟಿಲ್ಲ ಈ ಟೈಟಲ್ಗಳನ್ನು. ಕಾದು ನೋಡಬೇಕು ಮುಂದಿನ ದಿನಮಾನಗಳಲ್ಲಿ ಏನಾಗ್ಬೋದು ಅಂತೇಳಿ. ಗಮನಿಸ್ತಾ ಹೋಗಬೇಕಾದಂಥ ಅಂಶ ಅಂತೇಳಿದ್ರೆ ಪಟ್ಟಣಗೆರೆ ಶೆಡ್, ಡಿ ಗ್ಯಾಂಗ್, ಹಾಗೇನೆ ಕೈದಿ ನಂಬರ್, ದರ್ಶನ್ಗೆ ಜೈಲಿನಲ್ಲಿ ಕೊಟ್ಟಿರುವಂಥ ಕೈದಿ ನಂಬರ್ ಇದೆಯಲ್ಲ, ಇದಕ್ಕೂ ಕೂಡ ಟೈಟಲ್ ಮಾಡ್ಕೊಳ್ಳೋಕೆ, ಇದನ್ನು ಕೂಡ ಟೈಟಲ್ ಮಾಡ್ಕೊಳ್ಳೋಕೆ, ಸಿನಿಮಾದ ಹೆಸರು ಮಾಡ್ಕೊಳ್ಳೋಕೆ ಒಂದಷ್ಟು ನಿರ್ದೇಶಕರು ನಿರ್ಧಾರವನ್ನು ಮಾಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.